ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಕೃಷ್ಣಾವತಾರದ ಮುಂದುವರಿದ ಭಾಗವನ್ನು ಇಪ್ಪತ್ತೊಂದನೇ ಸಂಚಿಕೆಯಲ್ಲಿ ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದೆ ದ್ರೌಪದಿ ಸಭೆಯಲ್ಲಿ ಅವಮಾನಿತಳಾದದ್ದನ್ನು ಮತ್ತು ಎಲ್ಲರನ್ನೂ ತನ್ನ ಪ್ರಶ್ನೆಯನ್ನು ಕೇಳಿದ್ದನ್ನು, ಭೀಮನ ಪ್ರತಿಜ್ಞೆಯನ್ನು, ದುಶ್ಯಾಸನನ ರಕ್ತವನ್ನು ಹೀರುವುದು ಮತ್ತು ದುರ್ಯೋಧನನ ತೊಡೆಯನ್ನು ಮುರಿಯುತ್ತೇನೆ ಅನ್ನತಕ್ಕಂತಹ ಆ ಪ್ರತಿಜ್ಞೆಗಳನ್ನು ಕೇಳಿ ವಿದುರನ ಸಲಹೆಯ ಮೇಲೆ ಧೃತರಾಷ್ಟ್ರ ಎಲ್ಲ ರಾಜ್ಯವನ್ನು ಎಲ್ಲವನ್ನೂ ಕೊಟ್ಟೆ ನಿನ್ನ ವರವನ್ನು ಅಂತ ಹೇಳಿದ ನಂತರ ಮತ್ತೆ ದುರ್ಯೋಧನ ಬಂದು ಅವನನ್ನು ಆ ರೀತಿ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿ ಕಡೇ ರೀತಿಯ ಕಡೇ ಬಾರಿ ಇನ್ನೊಂದು ಸರಿ ಪಗಡೆ ಆಟವನ್ನು ಆಡಿ ಜಯಿಸಿದರೆ ಎಲ್ಲವನ್ನೂ ತೆಗೆದುಕೋ, ಇಲ್ಲದಿದ್ದರೆ ಹನ್ನೆರಡು ವರ್ಷ ವನವಾಸಕ್ಕೆ, ಒಂದು ವರ್ಷ ಅಜ್ಞಾತವಾಸಕ್ಕೆ ಹೋಗಬೇಕು ಎಂಬ ಷರತ್ತನ್ನು ಹಾಕಿದ್ದ. ಅದರಲ್ಲಿ ಕೂಡ ಅವನು ಸೋಲ್ತಾನೆ. ಸೋತ ಮೇಲೆ ವನವಾಸವನ್ನು ಹನ್ನೆರಡು ವರ್ಷ ಬಹಳ ಕಷ್ಟದಿಂದ ಅನುಭವಿಸ್ತಾರೆ. ಅನುಭವಿಸಿದ ಮೇಲೆ ಕಡೆಯ ವರ್ಷವಾದಂತಹ ಅಜ್ಞಾತವಾಸ. ಅಜ್ಞಾತವಾಸ ಅಂತಂದರೆ ತಾವು ಇರುವ ಸ್ಥಿತಿಯಲ್ಲಿ ಯಾರೂ ಅವರನ್ನು ಪತ್ತೆ ಮಾಡಬಾರದು, ಆ ರೀತಿಯಲ್ಲಿ ಇರತಕ್ಕಂತಹ ಒಂದು ಪರಿಸ್ಥಿತಿ. ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ವಿರಾಟರಾಯನ ಆಸ್ಥಾನದಲ್ಲಿ ಎಲ್ಲರೂ ಕೂಡ ಕಾಲವನ್ನು ಕಳೆದಿದ್ದಾರೆ. ಒಂದು ವರ್ಷ ಇದರ ಮಧ್ಯದಲ್ಲಿ ಕೀಚಕನ ಉಪಟಳ ಬೇರೆ ಆಯಿತು. ಇದೆಲ್ಲವನ್ನು ಸಹಿಸಿಕೊಂಡು ಪಾಂಡವರು ತಮಗೆ ಸಿಕ್ಕಿದಂತಹ ಎಲ್ಲ ಕ್ಲೇಶಗಳನ್ನು ಅನುಭವಿಸಿ ಮುಂದೆ ತಮಗೆ ತಮ್ಮ ರಾಜ್ಯ ದೊರಕುತ್ತದೆ ಅನ್ನುವ ಆಸೆಯಲ್ಲಿಯೇ ಎಲ್ಲ ಹದಿಮೂರು ವರ್ಷಗಳನ್ನು ಕಳೆಯುತ್ತಾರೆ. ಕಡೆಯಲ್ಲಿ ದುರ್ಯೋಧನ ಕೀಚಕನ ಸಂಹಾರವನ್ನು ತಿಳಿದು ಇಲ್ಲೇ ಭೀಮ ಇದ್ದಾನೆ ಅಂತ ಬಂದು ಅವರು ಯುದ್ಧಕ್ಕೆ ನಿಲ್ಲುವ ಸಮಯಕ್ಕೆ ಸರಿಯಾಗಿ ಅವರ ಹದಿಮೂರು ವರ್ಷ ಮುಗಿದು ಹೋಗಿರ್ತದೆ. ಅದಾದ ಮೇಲೆ ಇವರು ಧರ್ಮರಾಯ ಭೀಮಾರ್ಜುನ ನಕುಲ ಸಹದೇವರು ಅಂತ ತಿಳಿದ ಮೇಲೆ ವಿರಾಟರಾಯ ತನ್ನ ಪುತ್ರಿಯಾದಂತಹ ಉತ್ತರೆಯನ್ನು ಅಭಿಮನ್ಯುವಿಗೆ ಕೊಟ್ಟು ಮದುವೆಯನ್ನು ಮಾಡ್ತಾನೆ. ಮದುವೆ ಆಗಿತು. ಎಲ್ಲ ರಾಜರು, ಯಾದವರು, ಕೃತವರ್ಮ, ಸಾತ್ಯಕಿ, ಉಳಿದ ಎಲ್ಲ ದೇಶದ ರಾಜರುಗಳು, ಶಲ್ಯ ಮಹಾರಾಜ ಮತ್ತು ದ್ರುಪದರು ಎಲ್ಲರೂ ಕೂಡ ಬಂದಿರ್ತಾರೆ. ಆ ಸಮಯದಲ್ಲಿ ಕೃಷ್ಣನು ಆ ರಾತ್ರಿಯನ್ನು ಸಂತೋಷವಾಗಿ ಎಲ್ಲರೂ ಕಳೆದಿರ್ತಾರೆ. ಕಳೆಯುವುದಕ್ಕೆ ಮುಂಚೆ ಎಲ್ಲರಿಗೂ ಒಂದು ಸಂತೋಷ ಏನು ಅಂದರೆ, ಭೀಮಾರ್ಜುನರು ತಮ್ಮ ಈ ಹದಿನ ಹನ್ನೆರಡು ವರ್ಷ ವನವಾಸ ಮತ್ತು ಒಂದು ವರ್ಷದ ಅಜ್ಞಾತವಾಸದಲ್ಲಿ ಅವರು ಜಯಶಾಲಿಗಳಾಗಿ ಹೊರಗೆ ಬಂದಿರುವುದೇ ಒಂದು ಎಲ್ಲರಿಗೂ ಸಂತೋಷದ ವಿಚಾರ. ಈ ಸಮಯದಲ್ಲಿ ಎಲ್ಲರೂ ಕೃಷ್ಣನನ್ನು ನೋಡುತ್ತಾ ಇದ್ದಾರೆ. ಕೃಷ್ಣ ಕೂಡ ತಾನು ಆಲೋಚನೆ ಮಾಡ್ತಾನೆ, ಏನಾದರೂ ಜನರಿಗೆ ಎಲ್ಲರಿಗೂ ವಿಚಾರವನ್ನು ತಿಳಿಸಬೇಕು ಅನ್ನತಕ್ಕಂತಹದ್ದನ್ನು ಈ ದುರ್ಯೋಧನ ಮಾಡಿದಂತಹ ಈ ಕೆಟ್ಟ ವೃತ್ತಿಯಲ್ಲಿ, ಈ ಕುಟಿಲ ವೃತ್ತಿಯಲ್ಲಿ ಪಾಂಡವರು ಎಷ್ಟು ಕಷ್ಟಪಟ್ಟರು, ಮುಂದಾದರೂ ಕೂಡ ಅವರು ಸಂತೋಷವಾಗಿ ಜೀವನವನ್ನು ಮಾಡಬೇಕು ಅನ್ನೋ ಆಸೆಯಲ್ಲಿ ಕೃಷ್ಣನು ಅದೇ ವಿಚಾರವನ್ನು ಯೋಚಿಸುತ್ತಾ ಜನರೆಲ್ಲರನ್ನೂ ಕುರಿತು, ಆ ನೆರೆದಿರ್ತಕ್ಕಂತಹ ರಾಜರನ್ನು ಕುರಿತು ಮಾತನಾಡೋದಕ್ಕೆ ಹೊರಡ್ತಾನೆ. ಇದನ್ನು ಈ ಎಲ್ಲ ಕಥೆಗಳನ್ನು ಕೂಡ ವೈಶಂಪಾಯನರು ಜನಮೇಜಯ, ಪಾಂಡವರ ಮೊಮ್ಮಗನಾದಂತಹ ಜನಮೇಜಯನಿಗೆ ವಿವರಣೆಯನ್ನು ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ಅವರು ಹೇಳ್ತಾರೆ, ಜನಮೇಜಯ ಕೇಳು, ಆ ಕುಂತಿ ತನೆಯರ ಕಷ್ಟವನ್ನು ಆ ಭಗವಂತ ಯಾವ ರೀತಿಯಲ್ಲಿ ನೆನೆಸ್ಕೊಳ್ತಾನೆ ಅಂತ ಹೇಳಿ. ಕೇಳು ಜನಮೇಜಯ ದರಿದ್ರಿ ಬಾಲ, ಕುಂತಿ ತನಯರುನ್ನತದೇಳಿಗೆಯ ನೇನೆಂಬೆನೈ ಕಾರುಣ್ಯ ಸಿಂಧುವಲ ಶ್ರೀಲತಾಂಗಿಯ ರಮಣನು ಇನಿ ಬರೊಳು ಆಳುಡೆಯನೆಂಬುವ ಭೇದವ ಬೀಳುಕೊಟ್ಟೇ ನಡೆಸುತ್ತಿರ್ದನು ತನ್ನ ಮೈದುನರ. ಆ ಕೃಷ್ಣ ಪರಮಾತ್ಮ ಕುಂತಿ ತನೆಯರ ಏಳಿಗೆಯ ವಿಚಾರವಾಗಿ ಬಹಳ ಮನನೊಂದು ಆಲೋಚನೆಯನ್ನು ಮಾಡ್ತಾ ಇದ್ದಾನೆ. ತಾನು ಭಗವಂತ ಪರಮಾತ್ಮ ಶ್ರೀಮನ್ನಾರಾಯಣ ಅನ್ನುವ ವಿಚಾರವನ್ನೇ ಮರೆತು ಎಂತಹ ಕರುಣಾ ಸಮುದ್ರ ಅವನು, ಇವರ ಏಳಿಗೆ ಹೆಂಗಪ್ಪ ಮಾಡೋದು ಅನ್ನುವ ವಿಚಾರವಾಗಿ ತಾನು ಆಲೋಚನೆಯನ್ನೇ ಮಾಡ್ತಾ ಇದ್ದನಂತೆ. ಆ ಸಮಯದಲ್ಲಿ ಅವನು ಎಂತಹ ಮನುಷ್ಯ, ಅವನ ವಿಚಾರವಾಗಿ ಮಾತನಾಡೋದಕ್ಕೆ ವೇದಗಳಲ್ಲಿ ಮಾತು ಸಾಲದು. ಅಂತಹ ಕರುಣಾ ಸಮುದ್ರನಾದಂತಹ ಭಗವಂತ ಹೋಲಿಕೆಗೆ ಬಾಯ್ ಬಿಡುವ ವೇದದ ತಾಳಿಗೆಗಳೊಣಗಿದವು ಘನತೆಯ ಮೇಲೆ ತನ್ನದು ಘನತೆಯೆಂಬುದ ಅತ್ತ ಬೇರಿರಿಸಿ ಕಾಲಿಗೆರಗುವನು. ಆ ಯುಧಿಷ್ಠಿರ ಮೇಲೆ ಏಳಲು ಒಡನೆ ಏಳುವನು. ಕೃಷ್ಣನ ಲೀಲೆ ಅನುಪಮವೆಂದು ವೈಶಂಪಾಯ ಮುನಿ ನುಡಿದ. ವೇದಗಳಿಗೂ ಕೂಡ ಅವನನ್ನು ವರ್ಣನೆ ಮಾಡೋದಕ್ಕಾಗೋದಿಲ್ಲ. ತಾನು ನಡೆದುಕೊಂಡ ರೀತಿ ಇಡೀ ಪ್ರಪಂಚಕ್ಕೆ ಮಾದರಿಯಾಗಿರಬೇಕು ಅನ್ನುವ ರೀತಿಯಲ್ಲಿ ನಡೆದುಕೊಳ್ಳತಕ್ಕಂತಹ ಕೃಷ್ಣ ತಾನು ಯಾವ ರೀತಿ ನಡ್ಕೊಳ್ತಾನೆ ನೋಡಿ. ತಾನು ಪರಮಾತ್ಮನೇ ಆದರೂ ಕಾಲಿಗೆರಗುವನು. ಆ ಯುಧಿಷ್ಠಿರನಿಗೆ ಅವನು ವಯಸ್ಸಿನಲ್ಲಿ ಸ್ವಲ್ಪ ದೊಡ್ಡವನು ಅಂತ ಹೇಳಿ ಅವನಿಗೆ ನಮಸ್ಕಾರ ಮಾಡ್ತಾನಂತೆ. ಆ ಯುಧಿಷ್ಠಿರ ಮೇಲೆ ಏಳಲು ಒಡನೆ ಏಳುವನು. ಅವನು ಎದ್ದು ನಿಂತ್ಕೊಂಡ್ರೆ ಇವನು ಎದ್ದು ನಿಂತ್ಕೊಳ್ತಾನಂತೆ. ಕೃಷ್ಣನ ಲೀಲೆಯನ್ನು ಏನಂತ ವರ್ಣನೆ ಮಾಡ್ಲಪ್ಪ? ಜಗತ್ತಿಗೇ ಒಳ್ಳೆಯದನ್ನು ಮಾಡಬೇಕು, ಧರ್ಮದಲ್ಲಿ ಇರತಕ್ಕಂತಹ ಅವರ ಕಷ್ಟಗಳನ್ನು ತಾನು ಸಹಿಸುವುದಿಲ್ಲ, ಅವರ ವಿಚಾರವಾಗಿಯೇ ತಾನು ಯೋಚನೆ ಮಾಡ್ತಾನೆ. ತಾನು ಮನನೊಂದು ಯಾರಾದರೂ ನೊಂದರೆ ತನ್ನ ಭಕ್ತರು ತಾನೂ ನೋಯ್ತಾನೆ. ಹಿಂದೆ ಹೇಳಿದ್ವಿ ನಾವು, ಆ ದ್ರೌಪದಿಯನ್ನು ತಾನು ಸಂರಕ್ಷಣೆ ಮಾಡಿದನಾದರೂ ಕೂಡ ಅವಳಿಗೆ ಅಕ್ಷಯಾಂಬರವನ್ನು ಕೊಟ್ಟು ಸೀರೆಗಳು ಅಕ್ಷಯವಾಗಿ ಅವಳ ಮರ್ಯಾದೆ ಉಳಿಯಿತೇ ಆದರೂ ಕೂಡ ತಾನು ಸಾಯಬೇಕಾದರೆ, ದ್ರೌಪದಿ ದ್ರೌಪದಿ, ಸರಿಯಾದ ಸಮಯದಲ್ಲಿ ಬಂದು ನಾನು ನಿನಗೆ ನಿನ್ನ ಕಷ್ಟಗಳನ್ನು ಕಡಿಮೆ ಮಾಡಲಿಲ್ಲ, ನಿನ್ನನ್ನು ಉಳಿಸಿದೆ, ನಿನ್ನ ಮಾ ಮರ್ಯಾದೆ ಉಳಿಯಿತು, ಆದರೆ ನನ್ನಿಂದ ಆಗಲಿಲ್ಲ, ಅದು ನನ್ನ ನಾಮದ ಸ್ಮರಣೆಗಿರ್ತಕ್ಕಂತಹ ಬಲದಿಂದ ಆಯಿತೇ ಹೊರತು ನಾನು ಬರಬೇಕಾಗಿತ್ತು, ನೀನು ಪಡ್ತಾ ಇರತಕ್ಕಂತಹ ಕಷ್ಟವನ್ನು, ಆ ಸಂಕಟವನ್ನು ಕಡಿಮೆ ಮಾಡಬೇಕಾಗಿತ್ತು ನಾನು ಅಂತ ಹೇಳಿ ಮನನೊಂದುಕೊಳ್ತಾನಂತೆ ಕೃಷ್ಣ. ಅಂತಹ ಕೃಷ್ಣನ ಲೀಲೆಯನ್ನು ಏನಂದ ಏನಂತ ಹೇಳಪ್ಪ ನಾನು ಅಂತ ಹೇಳಿ ಹೇಳ್ತಾರಂತೆ. ಅದೇ ಸಮಯದಲ್ಲಿ ಎಲ್ಲ ರಾಜರು ಕೂಡ ಎಲ್ಲರ ಎದುರೇ ವಿರಾಟ ರಾಜ, ಪಾಂಚಾಲರು, ಈ ರಾಜರುಗಳ ಎದೆ ಎದುರುಗಡೆಯಲ್ಲಿ ಹೇಳ್ತಾನಂತೆ, ಎಲ್ಲ ರಾಜ ಮಹಾರಾಜರೇ, ಯುಧಿಷ್ಠಿರ ಯಾವ ಕಾರಣದಿಂದ ಜೂಜಾಡಿದ, ಯಾರೊಡನೆ ಆಡಿದ, ಮೋಸದ ಪಗಡೆಯಾಟದಲ್ಲಿ ನಿಷ್ಣಾತರಾದಂತಹ ಅವರು ಹೇಗೆ ಇವನನ್ನು ಪರಾಜಿತರನ್ನಾಗಿ ಮಾಡಿದರು, ರಾಜ್ಯವನ್ನು ಕೋಶವನ್ನು ಎಲ್ಲವನ್ನೂ ಅಪಹರಿಸಿದರು, ಎಲ್ಲ ನಿಮಗೆ ತಿಳಿದಿರತಕ್ಕಂತಹ ವಿಚಾರವೇ. ಪಾಂಡವರ ಪರಾಕ್ರಮ ಕೂಡ ಏನು ಅನ್ನೋದು ಎಲ್ಲರಿಗೂ ಗೊತ್ತು. ಇಡೀ ಭೂಮಿಯನ್ನು ಅವರ ಭುಜಬಲದಿಂದ ಶಕ್ತಿಯಿಂದ ಗೆಲ್ಲುವಂತಹ ಶಕ್ತಿ ಕೂಡ, ಪರಾಕ್ರಮ ಕೂಡ ಅವರಿಗಿದೆ. ಹಾಗಿದ್ದರೂ ಕೂಡ ಸತ್ಯ, ಧರ್ಮ, ನ್ಯಾಯ, ನಿಷ್ಠೆ ಎನ್ನುವ ವಿಚಾರದಲ್ಲಿ ತಾವು ತಲೆ ತಗ್ಗಿಸಿ ಸತ್ಯ ಧರ್ಮಗಳಿಗೆ ತಲೆಬಾಗಿ ಆ ಪಾಂಡುಪುತ್ರರು ಉಗ್ರ ವ್ರತವನ್ನು ಕೈಗೊಂಡರು. ತಮ್ಮ ಹನ್ನೆರಡು ವರ್ಷದ ವನವಾಸಗಳನ್ನು ಅನುಭವಿಸಿದರು ಮತ್ತು ಅಜ್ಞಾತವಾಸದಲ್ಲಿ ಎಂತಹ ಕಷ್ಟ ಕಾರ್ಪಣ್ಯಗಳನ್ನು ಅವರು ಸ ಅನುಭವಿಸಿದರು ಅನ್ನೋದು ನಿಮಗೆಲ್ಲ ತಿಳಿದಿದೆ. ಆ ಹದಿಮೂರನೆಯ ವರ್ಷದಲ್ಲಂತೂ ತಾವು ಪಟ್ಟಂತಹ ಬವಣೆ ಒಂದಲ್ಲ ಎರಡಲ್ಲ, ನಿಮಗೆ ತಿಳಿದಿದೆ. ಕೀಚಕ ಬಂದು ದ್ರೌಪದಿಯನ್ನು ಎರಗುತ್ತಾನೆ, ತನ್ನನ್ನು ಕೈ ಹಿಡಿತಾನೆ. ಅಂತಹ ಪರಿಸ್ಥಿತಿಯಲ್ಲಿ ದ್ರೌಪದಿ ಹೋಗಿ ತಾನು ಪ್ರಾಣವನ್ನೇ ಕಳೆದುಕೊಳ್ಳಬೇಕು ಅನ್ನತಕ್ಕಂತಹ ಪರಿಸ್ಥಿತಿಯಲ್ಲಿರ್ತಾರೆ. ಅವಳು ಹೋಗಿ ಭೀಮನನ್ನು ಅಡಿಗೆಯನ್ನು ಮಾಡ್ತಾ ಇರತಕ್ಕಂತಹ ಭಟ್ಟನನ್ನು ಕಾಣ್ತಾನೆ. ಕಾಣುವಾಗ ಇನ್ನೂ ಹದಿಮೂರು ದಿವಸಗಳು ಬಾಕಿ ಉಳಿದಿರ್ತದೆ ಅವರ ಅಜ್ಞಾತವಾಸ ಪೂರ್ತಿಯಾಗೋದಕ್ಕೆ. ದ್ರೌಪದಿ ಬೇಡ್ತಾಳಂತೆ, ಆ ಇಂತಹ ಧರ್ಮರಾಯ ಇರಬೇಕಾದರೆ ನಮ್ಮ ಪರಿಸ್ಥಿತಿ ಹೇಗಿದ್ದೀಯಾ ದ್ರೌಪದಿ ಅಂತ ಕೇಳಿದರೆ, ಏನನ್ನ ಹೇಳಲಿ ನಾನು ಅಂತ ಹೇಳಿ ಪಿಸುಮಾತಿನಲ್ಲಿ ಹೇಳ್ತಾಳೆ, ನನ್ನ ಪರಿಸ್ಥಿತಿಯನ್ನು ಅದು ಮೂರಾ ಬಟ್ಟೆಯಾಗಿದೆ, ಕೀಚಕ ಕೈ ಹಿಡಿದು ಎಳೆಯುತ್ತಾನೆ ನನ್ನನ್ನು, ನನ್ನ ಹತ್ತಿರ ಬರಬೇಕು ಅಂತ ಹೇಳ್ತಾನೆ. ಇಂತಹ ಪರಿಸ್ಥಿತಿಯಲ್ಲಿ ನನ್ನನ್ನು ನೀನು ಕಾಯಬಾರದೆ ಅಂತ ಹೇಳಿದಾಗ ಆಗ ಭೀಮ ಹೇಳ್ತಾನಂತೆ, ಹದಿಮೂರು ದಿವಸ ತಡೆದುಕೋ, ಇದಾದ ನಂತರ ಆ ಕೀಚಕನನ್ನು ನಾನು ನೋಡ್ಕೊಳ್ತೇನೆ ಅಂತ. ಹದಿಮೂರು ದಿವಸವಲ್ಲ, ಇಂದು ಸಂಜೆ ನಾನು ರಂಗಮಂಟಪದಲ್ಲಿ ಹೋಗಬೇಕು, ನನ್ನನ್ನು ಎಳೆದು ತರುವುದಕ್ಕೆ ಹೇಳಿದಾನವನು, ಅಂತಹ ಪರಿಸ್ಥಿತಿಯಲ್ಲಿದ್ದೇನೆ, ನನ್ನ ಮಾನ ಹೋದರೆ ನಾನು ಬದುಕಿರುವುದಿಲ್ಲ, ಐದು ಜನ ಗಂಡಂದರಿದ್ದು ನನ್ನ ಪರಿಸ್ಥಿತಿ ಈ ಪರಿಸ್ಥಿತಿಯೇ ಅಂತ ಹೇಳಿ ಗೋಳಿಡ್ತಾಳೆ. ಆಗ ಭೀಮ ಶಪಥ ಮಾಡಿ ಹೇಳ್ತಾನಂತೆ, ಪುನಃ ವನವಾಸ ಪುನಃ ಅಜ್ಞಾತವಾಸವನ್ನು ಮಾಡಿದರೂ ಸರಿಯೇ ಆ ಕೀಚಕನನ್ನು ಸಂಹರಿಸದೆ ತೀರ್ತೀನಿ ಅಂತ ಹೇಳಿ ಅವನನ್ನು ಹೋಗಿ ಸಂಹಾರ ಮಾಡ್ತಾನೆ. ಅಂತಹ ದುಸ್ಥಿತಿಗಳಲ್ಲಿ, ಕ್ಲೇಶಕರವಾದಂತಹ ಪರಿಸ್ಥಿತಿಗಳಲ್ಲಿ ಇವರನ್ನು ಮೊದಲಿಂದಲೂ ಇವರ ರಾಜ್ಯವನ್ನು ರಾಯ ಬಹಿಷ್ಕೃತರನ್ನಾಗಿ ಮಾಡಬೇಕು ಅಂತ ಹೇಳಿ ಹುನ್ನಾರವನ್ನು ನಡೆಸಿಕೊಂಡೇ ಬಂದರು. ಆ ಕೌರವ ಭೀಮನಿಗೆ ವಿಷವನ್ನು ಉಣಿಸಿದ. ಅವರ ಆಯುಸ್ಸು ಚೆನ್ನಾಗಿತ್ತು. ಇನ್ನು ಅರಣ್ಯದಲ್ಲಿ ಅವರು ವನವಾಸವನ್ನು ಮಾಡ್ತಾ ಇರಬೇಕಾದ ಸಮಯದಲ್ಲಿ ಯುದ್ಧವನ್ನೇ ಸಾರಿದ ಯಕ್ಷರ ಮುಂದೆ, ಯಕ್ಷರನ್ನ ಜೊತೆಗೆ ಕರೆದುಕೊಂಡು. ಅಂತಹ ಪರಿಸ್ಥಿತಿಯಲ್ಲಿ ಇವರ ಅದೃಷ್ಟ ಚೆನ್ನಾಗಿತ್ತು, ಇವರ ಆಯುಸ್ಸಿನ್ನು ಉಳಿದಿತ್ತು, ಹಾಗಾಗಿ ಉಳಿದುಕೊಂಡಿದ್ದಾರೆ. ಇವರ ಧರ್ಮ ಇವರನ್ನು ಕಾದಿದೆ. ಅಂತಹವರು ತಮ್ಮ ಪ್ರತಿಜ್ಞೆಯನ್ನು ಸಂಪೂರ್ಣವಾಗಿ ವನವಾಸವನ್ನು ಅಜ್ಞಾತವಾಸವನ್ನು ಮುಗಿಸಿದ್ದಾರೆ. ಯಾವ ಕಾರಣದಿಂದ ಮುಗಿಸಿದ್ದಾರೆ? ಮುಂದೆ ನಮ್ಮ ರಾಜ್ಯ ನಮಗೆ ದೊರಕುತ್ತೆ, ಅನ್ನುವ ಒಂದು ಆಸೆಯಲ್ಲಿ ಅದನ್ನೇ ತಮ್ಮ ಮನದಲ್ಲಿಟ್ಟುಕೊಂಡು ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು, ಕ್ಲೇಶಗಳನ್ನು ಸಹಿಸಿಕೊಂಡು ಅವರು ಕಳೆದಿದ್ದಾರೆ. ಪ್ರತಿಜ್ಞೆ ಮುಗಿದ ಮೇಲೆ ತಮ್ಮ ರಾಜ್ಯ ತಮಗೆ ಸಿಗುತ್ತೆ ಅನ್ನುವ ಈಗ ನಮ್ಮೆಲ್ಲರ ಒಂದು ಕೆಲಸ ಏನೆಂದರೆ ಇವರಿಗೆ ಒಳ್ಳೆಯದನ್ನು ಮಾಡುವ ವಿಚಾರವಾಗಿ ನಾವು ಆಲೋಚನೆಯನ್ನು ಮಾಡಬೇಕು. ಏನು ಒಳ್ಳೆಯದನ್ನು ಮಾಡಬೇಕು? ಧರ್ಮರಾಯನಿಗೂ ಒಳ್ಳೆಯದಾಗಬೇಕು, ದುರ್ಯೋಧನನಿಗೂ ಒಳ್ಳೆಯದಾಗಬೇಕು, ಉಭಯ ಕುಲದವರು ಖುಷಿಯಾಗಿ ಸಂತೋಷವಾಗಿ ಇರುವಂತಹ ಒಂದು ಪರಿಸ್ಥಿತಿ ಆಗಬೇಕಾದರೆ ಏನನ್ನು ಮಾಡಬೇಕು ಅನ್ನುವ ರೀತಿಯಲ್ಲಿ ನೀವು ಯೋಚನೆ ಮಾಡಬೇಕು ಅಂತ ಹೇಳಿ ಅವನು ಹೇಳ್ತಾನಂತೆ. ಇದನ್ನು ಕುಮಾರವ್ಯಾಸರು ಯಾವ ರೀತಿ ವರ್ಣನೆ ಮಾಡಿದ್ದಾರೆ ಅನ್ನೋದನ್ನು ನೋಡೋಣ. ಒಂದು ದಿನ ಒಡ್ಡೋಲಗ ಕೈ ತಂದನು ಅಖಿಳಾವನಿಯ ರಾಯರ ಮಂದಿಯಲಿ ಮುರವೈರಿ ನುಡಿದನು ರಾಜಮಂತ್ರವನು. ಹಿಂದೆ ಜೂಜಿನ ವಿಲಗದಲ್ಲಿ ಮನನೊಂದರಿವರಡವಿಯಲಿ ದರೆಗಿನ್ನೆಂದು ಸೇರುವರು ಏನು ಹದನಿ ಪಾಂಡುತನೆಯರಿಗೆ. ಒಡ್ಡೋಲಗದಲ್ಲಿದ್ದಾಗ ಎಲ್ಲ ರಾಜರ ಕೈಲಿ ಹೇಳ್ತಾನೆ, ಮುರವೈರಿ ನುಡಿದನು. ಹಿಂದೆ ಜೂಜಿನಲ್ಲಿ ಇವರು ಕಷ್ಟಪಟ್ಟು ವನವಾಸವನ್ನು ಅಜ್ಞಾತವಾಸವನ್ನು ಮುಗಿಸಿದ್ದಾರೆ. ಇವರಿಗೆ ಮುಂದೆ ಏನು ಗತಿ, ಏನು ಹದನು ಅಂತ ಹೇಳಿ ತಾನು ಕೃಷ್ಣ ಹೇಳ್ತಾನಂತೆ. ಅದಕ್ಕೆ ದ್ರುಪದ ಮಹಾರಾಜ ಹೇಳ್ತಾನಂತೆ, ದೇವಾ ನೀನೇ ಬಲ್ಲೆ ನಿಮ್ಮಯ ಭಾವನಿ ಧರ್ಮಜನು ಬಹುಮಾನಾಪಮಾನದ ಹೊದಿಗೆ ನಿನ್ನದು ಹರಣ ಭರಣವ ನೀವು ಬಲ್ಲಿರಿ ಕಾಲಲೊದೆದುದ ನೋವಿ ತಲೆಯಲಿ ಹೊತ್ತು ನಡೆಸುವಡಾವು ಬಲ್ಲೆವು ಜಿಯಾ ಎಂದನು ದ್ರುಪದ ಭೂಪಾಲ. ದೇವ, ನಿನಗೆ ಗೊತ್ತಿಲ್ಲದೆ ಇರತಕ್ಕಂತಹದ್ದೇನು? ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ನೀನು, ನಿನಗೆ ತಿಳಿದೇ ಇರತಕ್ಕಂತಹದ್ದಿದೆಯೇ? ಈ ನಿನ್ನ ಭಾವನೆ ಭಾವ ದೃ ಯುಧಿಷ್ಠಿರನ ಕಷ್ಟ ಕಾರ್ಪಣ್ಯಗಳ ವಿಚಾರವಾಗಿ ನೀನೇ ಎಲ್ಲವನ್ನೂ ಸರ್ವಸ್ವವನ್ನು ನೀನು ಬಲ್ಲೆ.
ನೀನು ಯಾವ ರೀತಿ ಹೇಳ್ತೀಯೋ, ನೀನು ಕಾಲಲ್ಲಿ ಒದ್ದದನ್ನು ನಾವು ತಲೆಯ ಮೇಲೆ ಇಟ್ಟುಕೊಂಡು ಕಾಪಾಡುವುದು ಮಾತ್ರ ನಮಗೆ ಗೊತ್ತೇ ಹೊರತು ಈ ವಿಚಾರವಾಗಿ ನೀವು ಏನು ಮಾಡಬೇಕು ಅನ್ನೋದನ್ನು ನೀವೇ ತಿಳಿಸಿ ಅಂತ ಹೇಳಿ ದ್ರುಪದ ಭೂಪಾಲ, ದ್ರುಪದ ರಾಜ ಹೇಳ್ತಾನಂತೆ. ಮತ್ತೆ ಒಂದು ಸಜೆಷನ್ನನ್ನು ಕೊಡ್ತಾನಂತೆ. ಕಳುಹುವುದು ಶಿಷ್ಟರನು ಧರಣೀ ದಳವ ಬೇಡಿಸುವಲ್ಲಿ ಸಾಮವ ಬಳಸುವುದು, ಭೀಷ್ಮಾದಿಗಳ ಕಟ್ಟುವುದು ವಿನಯದಲ್ಲಿ, ತಿಳಿಬುದಾತನ ನೆಲೆಯನು ಅಲ್ಲಿಂಬಳಿಗ ನಯವಿಲ್ಲೆಂದೊಡೆ ಆಹವದೊಳಗೆ ಕೈದೋರುವುದು ಮದವು ಎಂದನು ಮುರಧ್ವಂಸಿ. ಶಿಷ್ಟರಾದಂತಹ ಒಬ್ಬ ಬ್ರಾಹ್ಮಣರನ್ನು ಕಳಿಸಿಕೊಡುವುದು ಯಾತಕ್ಕೆ? ಇದರಲ್ಲಿ ನಮಗೆ ಮುಖ್ಯವಾದದ್ದು ಏನಂದರೆ, ಒಂದು ವೇಳೆ ನಾವು ಸಾಮವನ್ನು ಮಾಡಬೇಕು ಅಂತ ಅಂದರೂ ಕೂಡ ಸ ನಾವು ಏನು ಮಾಡಬೇಕು ಅಂತ ತೀರ್ಮಾನ ಮಾಡಬೇಕಾದರೆ ದುರ್ಯೋಧನನ ಮನಸ್ಸಿನಲ್ಲಿ ಏನಿದೆ ಅನ್ನತಕ್ಕಂತಹದ್ದನ್ನು ನಾವು ತಿಳ್ಕೊಳ್ಬೇಕಲ್ವೇ? ಅದನ್ನು ತಿಳಿಯದೆ ನಾವೇನೂ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರವಾಗಿ ಒಬ್ಬ ಬ್ರಾಹ್ಮಣನನ್ನು, ತಿಳುವಳಿಕೆ ಇದ್ದಂತಹವನನ್ನು ದೂತನನ್ನಾಗಿ ಇಲ್ಲಿಂದ ಕಳಿಸಬೇಕು. ದುರ್ಯೋಧನನ ಮನಸ್ಸಿನಲ್ಲಿ ಏನಿದೆ ಅಂತ ಹೇಳಿ ನಾವು ತಿಳಿದುಕೊಳ್ಬೇಕು. ಮತ್ತು ಎಂತಹ ಒಳ್ಳೆಯ ಮಾತುಗಳನ್ನು ಆಡಬೇಕು ಅಂದರೆ, ತಿಳಿಹುವುದು ಕಳುಹುವುದು ಶಿಷ್ಟರನು, ಒಳ್ಳೆಯ ಬುದ್ಧಿವಂತರಾದವರನ್ನು, ತಿಳುವಳಿಕೆ ಇದ್ದಂತಹವರನ್ನು ಕಳಿಸಬೇಕು. ಧರಣಿ ದಳವ ಬೇಡಿಸುವಲ್ಲಿ ಸಾಮವ ಬಳಸುವುದು, ಸಮಾಧಾನಕರವಾಗಿ ಒಳ್ಳೆಯ ಮಾತುಗಳನ್ನಾಡಿಯೇ ಅವರನ್ನು ಪಾಂಡವರಿಗೆ ಅವರ ರಾಜ್ಯವನ್ನು ಹಿಂತಿರುಗಿಸುವಂತೆ ಹೇಳುವುದು. ಭೀಷ್ಮಾದಿಗಳ ಕಟ್ಟುವುದು ವಿನಯದ. ಭೀಷ್ಮ, ದ್ರೋಣ, ಕೃಪಾ ಮುಂತಾದವರಿಗೆ ಧರ್ಮದ ವಿಚಾರವಾಗಿ ತಿಳುವಳಿಕೆಯನ್ನು ಹೇಳಿ, ಹೌದು ಇವರು ಹೇಳತಕ್ಕಂಥದ್ದು ಸರಿ, ಇವರು ಆಡುವ ಮಾತಿನಲ್ಲಿ ಒಂದು ವಿಚಾರವಿದೆ ಅನ್ನುವ ರೀತಿಯಲ್ಲಿ ನಮ್ಮ ಪರವಾಗಿ, ಅಂದರೆ ಯುಧಿಷ್ಠಿರನ ಪರವಾಗಿ ಅವರೂ ಕೂಡ ನಿಲ್ಲುವಂತೆ ಮಾಡುವುದು. ತಿಳಿವುದಾತನ ನೆಲೆಯ ಅವನ ಮನಸ್ಸಿನಲ್ಲಿ ಅವನೇನು ಸಾಮಾನ್ಯದವನಲ್ಲ. ಯಾಕೆ ಅಂದರೆ ದುರ್ಯೋಧನನ ಕುಹುಕವನ್ನು ನಾವೆಲ್ಲವೂ ನೋಡಿದ್ದೀವಿ. ಧೃತರಾಷ್ಟ್ರನೇನು ಸಾಮಾನ್ಯದವನಲ್ಲ, ಅವನು ಅಂಧರಾಜ. ಹೃದಯದಲ್ಲಿಯೂ ಅಂಧ, ಶೂನ್ಯ, ಮತ್ತು ಕಣ್ಣಿನಲ್ಲಿಯೂ ಶೂನ್ಯ. ಮತ್ತು ಧೃತರಾಷ್ಟ್ರ ಪ್ರೇಮ ಎನ್ನುವ ರೀತಿಯಲ್ಲಿ ಪುತ್ರನ ಮೇಲೆ ಇರತಕ್ಕಂತಹ ಪ್ರೇಮ ಇದೆಯಲ್ಲ, ಅದು ಜಗಜ್ಜಾಗೀರಾಗಿದೆ. ಅಂತಹ ಧೃತರಾಷ್ಟ್ರನು ಮಗ ಹೇಳಿದ್ದಕ್ಕೆ ಹೌದು ಹೌದು ಅಂತಲೇ ಹೇಳ್ತಾನೆ. ಇನ್ನು ಭೀಷ್ಮಾದಿಗಳು, ಕೃಪರು, ದ್ರೋಣರು ಎಲ್ಲರೂ ಕೂಡ ಹಂಗಿನ ಜೀವನವನ್ನು ನಡೆಸ್ತಾ ಇದ್ದಾರೆ. ಏನೂ ಮಾತನಾಡದೆ ಸುಮ್ಮನೆ ಉಳಿಯಬಹುದು. ಆದ್ದರಿಂದ ಶಿಷ್ಟರನ್ನು ಕಳಿಸಬೇಕು, ಅವರಲ್ಲಿ ಒಳ್ಳೆಯ ಮಾತುಗಳನ್ನು ಆಡಿಸಬೇಕು, ಭೀಷ್ಮಾದಿಗಳನ್ನು ಕಟ್ಟಿಹಾಕಬೇಕು. ಒಂದು ವೇಳೆ ನಯವಿಲ್ಲ, ಇದು ಸರಿಯಾಗುವುದಿಲ್ಲ ಅಂದರೆ ಆಹವದೊಳಗೆ ಕೈದೋರುವುದು ಮತವು. ಯುದ್ಧದಲ್ಲಿ ಒಂದು ಕೈಯನ್ನು ತೋರಿಸೋಣ, ಇನ್ನು ಮುಂದೆ ಏನಾಗ್ತದೆ ಅನ್ನತಕ್ಕಂಥದ್ದು ನಿಮಗೆಲ್ಲ ಗೊತ್ತೇ ಇದೆ ಅಂತ ಹೇಳಿ ಶ್ರೀಕೃಷ್ಣ ಹೇಳ್ತಾನಂತೆ. ಅಲ್ಲಿ ವಿವರಿಸ್ತಕ್ಕಂತಹ ಎಲ್ಲ ವಿಚಾರವೂ ಕೂಡ ಧರ್ಮಯುಕ್ತವಾಗಿರಬೇಕು ಮತ್ತು ಯಶಸ್ಕರವಾಗಿರಬೇಕು. ಅಧರ್ಮಯುಕ್ತಂ ನಚಕಾಮಯೇತ ರಾಜ್ಯಂ ಸುರಾಣಾಮಪಿ ಧರ್ಮರಾಜ. ಧರ್ಮರಾಜ ಎಂತಹವನು ಅಧರ್ಮದ ಯಾವುದೇ ಒಂದು ಸ್ವರ್ಗಲೋಕ ಸಿಕ್ಕಿದರೂ ಕೂಡ ಅವನಿಗೆ ಬೇಡ. ಆದ್ದರಿಂದ ಧರ್ಮವಾಗಿ ತನಗೆ ಸೆಕ್ ದಕ್ಕತಕ್ಕಂತಹದ್ದು ಸಿಗಬೇಕು, ಯಶಸ್ಕರವಾಗಿರಬೇಕು, ತನ್ನ ಹೆಸರಿಗೆ ಮಸಿಯನ್ನು ಬಳಿಯದೇ ಇರತಕ್ಕಂತಹದ್ದಾಗಿರಬೇಕು. ಅಧರ್ಮಯುಕ್ತಂ ನಚಕಾಮಯೇತ, ಯಾವ ಕಾರಣದಲ್ಲಿಯೂ ಆಸೆ ಪಡುವುದಿಲ್ಲ ಅಧರ್ಮವಾಗಿ ಬರತಕ್ಕಂತಹದ್ದಕ್ಕೆ ಧರ್ಮರಾಯ. ರಾಜ್ಯಂ ಸುರಾಣಾಮಪಿ ಧರ್ಮರಾಜ, ಅದು ಸ್ವರ್ಗಲೋಕವೇ ಸಿಕ್ಕಿದರೂ ಕೂಡ ಅವನಿಗೆ ಬೇಡ. ಆದ್ದರಿಂದ ಧರ್ಮದಿಂದ ಸಿಗುವ ಒಂದು ಗ್ರಾಮ ಸಾಕು ಅವನಿಗೆ, ಅಧರ್ಮದಿಂದ ಸಿಕ್ಕತಕ್ಕಂತಹ ತ್ರೈಲೋಕ್ಯವೂ ಕೂಡ ಬೇಡ. ಪರಂಪರೆಯಿಂದ ಬಂದಂತಹ ರಾಜ್ಯ ಹೇಗೆ ಅವರು ಕಸಿದುಕೊಂಡರು ಎಂಬುದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಜೂಜಿನಲ್ಲಿ ಕಪಟವಾಡಿ ಅವನನ್ನು ಎಳೆದು ಕೂರಿಸಿಕೊಂಡು ಅವನಿಗೆ ಜೂಜಿಗೋಸ್ಕರ ಆಮಂತ್ರಣವನ್ನು ಕೊಟ್ಟು, ಇವರೇನೂ ಬಾಹುಬಲದಿಂದ ಅವರನ್ನು ಗೆಲ್ಲಲಿಲ್ಲ. ಇಷ್ಟಾದರೂ ಕೂಡ ಧೃತರಾಷ್ಟ್ರ ಅವನ ಮಕ್ಕಳಿಗೆ ಅಶ್ರೇಯಸ್ಸನ್ನು ಕೋರುವವನಲ್ಲ, ಅವನು ಅವರ ಅಭ್ಯುದಯವನ್ನೇ ಆಶಿಸ್ತಾನೆ. ಹಾಗಾಗಿ ಧೃತರಾಷ್ಟ್ರ ಏನು ಮಾಡ್ತಾನೆ ಅನ್ನೋ ವಿಚಾರ ಕೂಡ ನಮಗೆ ಅನುಮಾನವೇ. ಆದ್ದರಿಂದ ಒಂದು ಕಡೆಯಿಂದ ನಾವು ಬೇರೆ ಎಲ್ಲ ಸಾಮರಾಜರುಗಳಿಗೂ ಎಲ್ಲ ರಾಜ್ಯರುಗಳಿಗೂ ಹೇಳಿ ಕಳಿಸಬೇಕು, ನಮ್ಮ ಜೊತೆಯಲ್ಲಿ ಸೇರ್ಕೊಳ್ಳಿ ಅಂತ. ಇನ್ನೊಂದು ಕಡೆಯಲ್ಲಿ ಈ ಸಂಧಿಯ ಸಂಧಿಯಿಂದ ಕಾರ್ಯವನ್ನು ಸ್ವಲ್ಪ ವಿಳಂಬ ಮಾಡಿ ನಮಗೆ ಅನುಕೂಲವಾಗುವ ಹಂಗೆ ಮಾಡಬೇಕು ಅಂತ ಹೇಳಿ ಆ ಕೃಷ್ಣ ಪರಮಾತ್ಮ ಮುರವೈರಿ ಮುರಧ್ವಂಸಿ ಎಲ್ಲರಲ್ಲಿಯೂ ಹೇಳ್ತಾನಂತೆ. ಆಗ ಈ ಬಲರಾಮ ಎದ್ದೇಳ್ತಾನೆ. ಆ ಸಮಯದಲ್ಲಿ ಈ ಬಲರಾಮ ಏನು ಮಾಡ್ತಾನೆ? ಬಲರಾಮ ಎದ್ದೇಳ್ತಾನೆ, ಹೌದು, ಕೃಷ್ಣ ಹೇಳಿದ ಮಾತಿನಲ್ಲಿ ನನಗೆ ಸಮ್ಮತವಿದೆ, ಸಾಮದಲ್ಲಿ ಸಮಾಧಾನದಲ್ಲಿಯೇ ಹೋಗಬೇಕು, ಬೇರೆ ಜೋರು ಮಾಡುವ ಪ್ರ ಪ್ರಮೇಯವಿಲ್ಲ. ಯಾಕೆ ಅಂದರೆ ನೋಡಿ, ಪಾಂಡುಪುತ್ರರು ಪಾಂಡವ ಪಾಂಡುವೇ ಈ ಜಗತ್ತಿಗೆಲ್ಲ ಒಡೆಯನಾಗಿ ಈ ಎಲ್ಲ ಖಂಡ ಭರತಖಂಡಕ್ಕೆ ರಾ ಸಾಮ್ರಾಜ್ಯಾಧಿ ಅಧಿಪತಿಯಾಗಿದ್ದರಿಂದ ಎಲ್ಲ ಆಸ್ತಿಯೂ ಅವರ ಮಕ್ಕಳಾದಂತಹ ಯುಧಿಷ್ಠಿರಾದಿಗಳಿಗೆ ಸೇರಬೇಕಾದ್ದೇ ಹೌದು. ಆದರೆ ಅದರ ಅರ್ಧ ಭಾಗವನ್ನು ಮೊದಲೇ ಧೃತರಾಷ್ಟ್ರವರಿಗೆ ಕೊಟ್ಟಾಗಿದೆ, ಅದರ ಪ್ರಶ್ನೆ ಮಾತಾಡೋ ಹಾಗೆ ಇಲ್ಲ. ಇನ್ನು ಉಳಿದ ಅರ್ಧ ಭಾಗವನ್ನು ನಮ್ಮ ಯುಧಿಷ್ಠಿರ ನೋಡಿ ಹೋಗಿ ಜೂಜಿಗೆ ಕುಳಿತ, ಜೂಜಿನಲ್ಲಿ ಎಲ್ಲವನ್ನೂ ಪಣವಿಟ್ಟು ಕಳೆದ. ಇದರಲ್ಲಿ ಅವನು ಹೋಗಲಿ ಕೂತ್ಕೊಂಡಲ್ಲ ಯುದ್ಧ ಜೂಜಾಡಕ್ಕೆ, ತನಗೆ ಸಮಾನವಾದಂತಹವರು ಬೇಕಾದಷ್ಟು ಜನ ಇದ್ದರು, ಕರ್ಣ ಇದ್ದ, ದುರ್ಯೋಧನ ಇದ್ದ, ಅಂಥವ್ರನ್ನೆಲ್ಲ ಬಿಟ್ಟುಬಿಟ್ಟು ಹೋಗಿ ಹೋಗಿ ಅದರಲ್ಲಿ ಪಾರಂಗತನಾದಂತಹ ಶಕುನಿಯ ಜೊತೆಯಲ್ಲಿ ಕೂತ್ಕೊಂಡು ಆಡೋದೇ, ಅವನಿಗಷ್ಟು ತಿಳುವಳಿಕೆ ಬೇಡವೆ? ಮತ್ತಿನ್ನೊಂದು ವಿಚಾರ ಅಂದರೆ ಇವನಿಗೆ ಯುಧಿಷ್ಠಿರನಿಗೆ ಅದೊಂದು ಚಟ, ಜೂಜಾ ಜೂಜಾಡುವುದು ದ್ಯೂತವಾಡುವುದು ಒಂದು ಥರ ಚಟವೇ ಅವನಿಗೆ. ಹಾಗಾಗಿ ಅವನು ಜೂಜಿನಲ್ಲಿ ಎಲ್ಲವನ್ನೂ ಕಳೆದಿದ್ದಾನೆ. ಇದರಲ್ಲಿ ಶಕುನಿಯ ತಪ್ಪೇನು, ಸುಯೋಧನನ ತಪ್ಪೇನು ಅಂತ ಹೇಳಿ ಹೇಳ್ತಾನೆ. ಎಷ್ಟು ಸುಂದರವಾಗಿ ಹೇಳ್ತಾನೆ ಕೇಳಿ ಕೃಷ್ಣ ಹೇಳಿದ್ದಕ್ಕೆ. ಎಲೆ ಮರುಳೆ ಮುರವೈರಿ ಕೌರವರೊಲಿಯರೀಹದನನು ಯುಧಿಷ್ಠಿರ ನಿಲಯ ಸೋತನು ಜೂಜುಗಾರರ ಮೇರೆ ಮಾರ್ಗದಲ್ಲಿ ನೆಲನ ನೊಡ್ಡಲಿ ಮತ್ತೆ ಗೆಲಿದೆ ಕೊಳಲಿ ಮೇನ್ಕಾದಲಿ ಸುಯೋಧನನೊಳಗೆ ತಪ್ಪಿಲ್ಲ ಎಂದನು ನಗುತ ಬಲರಾಮ. ಆ ಎಲೆ ಮರುಳೆ ಮುರೆವೈರಿ, ಎಲೆ ಕೃಷ್ಣನೇ ಕೇಳು, ಕೌರವರು ನೀನು ಹೇಳುವ ಮಾತಿಗೆ ಒಪ್ಪುವುದಿಲ್ಲ. ಕೌರವರು ಒಲಿಯರೀ ಹದನನು. ಯುಧಿಷ್ಠಿರ ನಿಳೆಯ ಸೋತನು. ಯಾವ ರೀತಿ ಸೋತ? ಅವನು ಭೂಮಿಯನ್ನು ಸೋತಿರೋದು ಯಾವ ರೀತಿಯಲ್ಲಿ? ಜೂಜುಗಾರರ ಮೇರೆ ಮಾರ್ಗದಲ್ಲಿ ಜೂಜನ್ನು ಆಡಿ ಕಳೆದಿದ್ದಾನೆ.
ಮತ್ತೆ ಜಮೀನಿಡಲಿ, ಮತ್ತು ಜೂಜಾಡಲಿ, ಮತ್ತೆ ಗೆಲ್ಲಲಿ, ಇಲ್ಲದೆ ಇದ್ದರೆ ಯುದ್ಧವಾಡಿ ಗೆದ್ದುಕೊಳ್ಳಿ. ಇದರಲ್ಲಿ ಸುಯೋಧನಂದು ದುರ್ಯೋಧನದ ತಪ್ಪೇನಿದೆ ಅಂತ ಹೇಳಿ ಹೇಳ್ತಾನಂತೆ. ಈ ಬಲರಾಮನಿಗೆ ಸ್ವಲ್ಪ ದುರ್ಯೋಧನನ ಮೇಲೆ ಪ್ರೀತಿ. ಕಾರಣ ಇಷ್ಟೇ, ಗದಾ ಯುದ್ಧವನ್ನು ಅವರಿಗೆ ಹೇಳಿಸಿಕೊಟ್ಟಿದ್ದ, ಮತ್ತು ಸ್ವಲ್ಪ ಸುರಾಪಾನದಲ್ಲಿ ಆಸಕ್ತಿ. ಇವರು ಅವರು ಅವರು ಇಬ್ಬ ಇಬ್ಬರೂ ಒಂದೇ ರೀತಿಯ ಜನವಾದ್ದರಿಂದ ಮನಸ್ಸು ಅಲ್ಲಿಗೆ ಓಲೈಕೆ. ಹಾಗಾಗಿ ತನ್ನ ಪಕ್ಷಪಾತದ ಮಾತುಗಳನ್ನು ಆಡ್ತಾನೆ. ಇಂಗ್ಲೀಷ್ನಲ್ಲಿ ಒಂದು ಗಾದೆ ಹೇಳುತ್ತದೆ, birds of the same feather flock together ಅಂತ ಹೇಳಿ. ಈ ರೀತಿಯಲ್ಲಿ ಬಲರಾಮ ತಾನು ಕೃಷ್ಣನು ಹೇಳಿದ ಮಾತಿಗೆ ಕುಹಕವನ್ನು ಹೇಳ್ತಾನೆ. ಇದಕ್ಕೆ ಬಹಳ ಕೋಪಗೊಳ್ಳುತ್ತಾನೆ ಸಾತ್ಯಕಿ. ಅವನು ಏನು ಹೇಳ್ತಾನೆ ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.